ಇವತ್ತು ನಾನು massoppu ಮಾಡ್ತಾ ಇದ್ದೀನಿ. ಮಸ್ಸೊಪ್ಪಿಗೆ ಏನೇನು ಬೇಕು ಐಟಮ್ ಅಂತ ಹೇಳ್ತೀನಿ ಈಗ. ಮೊದಲನೇದಾಗಿ ಒಂದು ಲೋಟಕ್ಕೆ ತೊಗರಿಬೇಳೆ ಮತ್ತು ಹೆಸರುಬೇಳೆನ ಒಂದು ಮುಕ್ಕಾಲು ಲೋಟಷ್ಟು ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ಎರಡು ಥರ ಸೊಪ್ಪು ಇಟ್ಕೊಂಡಿದ್ದೀನಿ. ಒಂದು ಮೆಂತ್ಯ ಸೊಪ್ಪು ಮತ್ತು palak soppu. ಒಂದು ಅರ್ಧ ಅರ್ಧ ಕಟ್ಟದ ಮೆಂತ್ಯ ಸೊಪ್ಪು, ಒಂದು ಕಟ್ಟಷ್ಟು palak soppu ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಸಾಂಬಾರು ಪೌಡ್ರು, ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಮೂರು ಟೊಮೊಟೊ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಆಗಷ್ಟು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕಾಯಿ ತುರಿ. ಇವನ್ನೆಲ್ಲ ಇವಾಗ ಕುಕ್ಕರ್ಗೆ ಹಾಕಿ ಒಂದು ಮೂರು ವಿಜಿಲ್ ಕೂಗಿಸ್ಕೋಬೇಕು. ಗ್ಯಾಸ್ ಹಚ್ಚಿ ಒಲೆ ಮೇಲೆ ಕುಕ್ಕರ್ ಇಡೋಣ. ಇವಾಗ ಕುಕ್ಕರ್ಗೆ ತೊಗರಿಬೇಳೆ ಮತ್ತು ಹೆಸರುಬೇಳೆ ಸೇರಿಸ್ಕೊಳ್ಳೋಣ. ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೀಗ ಬೇಳೆ ಹಾಕಿದ್ಮೇಲೆ ತೊಳೆದಿಟ್ಕೊಂಡಿದ್ವಲ್ವ, ಆ ಸೊಪ್ಪು ಹಾಕಬೇಕು. ಸೊಪ್ಪು ಹಾಕಿದ್ಮೇಲೆ ಎಲ್ಲ ಹಚ್ಚಿಟ್ಕೊಂಡಿದ್ದೀವಲ್ವ, ಆ ತರಕಾರಿ ಎಲ್ಲ ಹಾಕೋಣ. ಈಗ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಕಾಯಿ ತುರಿ ಎಲ್ಲನೂ ಒಟ್ಟಿಗೆ ಹಾಕಿ, ಮತ್ತು ಸ್ವಲ್ಪ ಸಾಂಬಾರು ಪೌಡ್ರು ಒಂದು ಸ್ಪೂನಷ್ಟು ಆಲ್ರೆಡಿ ಎತ್ತಿಟ್ಕೊಂಡಿದ್ದೀನಿ, ಎಲ್ಲ ಹಾಕ್ತೀನಿ. ಒಂದು ಸ್ಪೂನ್ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಒಂದೆರಡು ಚೊಂಬಷ್ಟು ನೀರು ಹೊಯ್ಕೊಂಡು ಒಂದೆರಡು ಚೊಂಬಷ್ಟು ನೀರು ಹೊಯ್ಕೊಂಡು ಮುಚ್ಚಿ ಒಂದು ಮೂರು ವಿಜಿಲ್ ಕೂಗ್ಸೋಣ. ಮೂರು ವಿಜಿಲಾಗಿ ಕುಕ್ಕರ್ ತಣ್ಣಗಾಗಿದೆ, ನೋಡೋಣ.
ಎಲ್ಲ ನೀಟಾಗಿ ಬೆಂದಿದೆ. ಈ ಥರ ನೀಟಾಗಿ ಎಲ್ಲ ಸೊಪ್ಪು, ಬೇಳೆ, ತರಕಾರಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಬೆಂದಿದೆ. ಇದನ್ನೀಗ ಈ ನೀರನ್ನ ಬಸ್ಕೊಳ್ಳೋಣ ಒಂದು ಸೈಡ್ಗೆ. ನೀರು ಬಸ್ಕೊಳ್ಳೋಣ ಒಂದು ಸೈಡ್ಗೆ. ಈ ಥರ ನೀಟಾಗಿ ನೀರೆಲ್ಲ ನೀಟಾಗಿ ಈ ಥರ ಬಸ್ಕೊಂಡಿದ್ದೀನಿ. ಇದನ್ನ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇವಾಗ ಸೊಪ್ಪು ತರಕಾರಿ ಎಲ್ಲ ಹಾಕಿದ್ದೀನಲ್ವ, ಅದನ್ನ ಕೆಳಗಡೆ ಇಟ್ಕೊಂಡು ಕೆಳಗಡೆ ಇಟ್ಕೊಂಡು ಮಸ್ಕಡ್ಡಿ ತಗೊಂಡು ನೀಟಾಗಿ ಇದನ್ನ ಮಸಿಯೋಣ. ನೀಟಾಗಿ ಎಲ್ಲ ನೀಟಾಗಿ ನುಣ್ಣಗಾಗಬೇಕು ಅದರಲ್ಲಿ. ಇವಾಗೆಲ್ಲ ಮಸ್ಕೊಂಡಿದ್ದೀನಿ, ನೀಟಾಗಿ ಎಲ್ಲ ನುಣ್ಣಗಾಗಿದೆ. ಇದಕ್ಕೆ ಇವಾಗ ರಸ ಎತ್ತಿಟ್ಕೊಂಡಿದ್ವಲ್ವ, ಅದನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಈ ಥರ ಮಸ್ಕೊಂಡು ಇಟ್ಕೊಳ್ರಿ. ಇದಕ್ಕೆ ಉಪ್ಪಾಗಿದೆ, ಖಾರ ಆಗಿದೆ ಇವಾಗಲೇ ನೋಡ್ಕೊಂಡು. ಉಪ್ಪಾಗಲಿಲ್ಲ ಉಪ್ಪು ಸೇರಿಸ್ಕೊಳ್ಳಿ. ಖಾರ ಆಗಲಿಲ್ಲ ಅಂದರೆ ಒಗ್ಗರಣೆ ಮಾಡ್ತೀರಲ್ವ, ಅವಾಗ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಳ್ಳಿ ಒಗ್ಗರಣೆಗೆ. ಇದನ್ನ ಸೈಡಿಗೆ ಎತ್ತಿಕ್ಕನೀಗ ಒಗ್ಗರಣೆ ಮಾಡೋಣ. ಇವಾಗ ಒಲೆ ಹಚ್ಚಿ ಒಲೆ ಮೇಲೆ ಒಂದು ಬಾಣಲಿ ಇಡೋಣ. ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಕಾದಿದೆ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋಣ. ಆಮೇಲೆ ಸ್ವಲ್ಪ ಈರುಳ್ಳಿ, ಮತ್ತು ಜಜ್ಜಿಟ್ಕೊಂಡಿರೋ ಒಂದು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಸ್ವಲ್ಪ, ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕೋಣ. ನನಗೆ ಎರಡೆರಡು ಒಣಮೆಣ್ಸಿನ್ಕಾಯಿ ಹಾಕೋಣ. ಹಾಕೊಂಡು ಎಣ್ಣೆ ನೀಟಾಗೆಲ್ಲ ಇದನ್ನ ಫ್ರೈ ಮಾಡೋಣ. ಒಗ್ಗರಣೆ ಆಗಿದೆ ಇದು. ಈಗ ಸಾಂಬಾರು ಸೇರಿಸ್ಕೊಳ್ಳೋಣ. ಒಗ್ಗರಣೆನ ಒಗ್ಗರಣೆನ ಈಗ ಸಾಂಬಾರು ಸೇರಿಸ್ಕೊಳ್ಳೋಣ. ಈ ಥರ ಒಗ್ಗರಣೆಲ್ಲ ನೀಟಾಗಿ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ಳಿ. massoppu ಈ ಥರ ನೀಟಾಗಿ ಬಂದಿದೆ. ರಾಗಿ ಮುದ್ದೆಗಾಗಲಿ ಅನ್ನಕ್ಕಾಗಲಿ ಚೆನ್ನಾಗಿರುತ್ತೆ.